ಶಾಸಕರ ರಾಜೀನಾಮೆಯ ಬಗ್ಗೆ ಅವರನ್ನೇ ಕೇಳಿ ಅಂತ ಸಚಿವ KH muniyappa ಹೇಳಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿಯಾದ ಬಳಿಕ ಸಚಿವ ಮುನಿಯಪ್ಪ ಮಾತನಾಡಿದ್ರು. Chikka Peddannaಗೆ ಕೋಲಾರ ಟಿಕೆಟ್ ನೀಡೋದಕ್ಕೆ ಶಾಸಕರು ವಿರೋಧ ಮಾಡ್ತಾ ಇದ್ದಾರಲ್ಲ ಅಂತ ಪ್ರಶ್ನೆ ಕೇಳಿದ್ರೆ ಅವರನ್ನೇ ಕೇಳಿ. ಅಭ್ಯರ್ಥಿ ಆಯ್ಕೆಯ ಬಗ್ಗೆ ರಮೇಶ್ ಕುಮಾರ್ ಜೊತೆಯೂ ಕೂಡ ಚರ್ಚೆ ಆಗಿದೆ. ಸಚಿವರ ಜೊತೆಯೂ ನಾವು ಕೋಲಾರ ಟಿಕೆಟ್ ಬಗ್ಗೆ ಚರ್ಚಿಸಿದ್ದೇವೆ. ಹೈಕಮಾಂಡ್ ತೀರ್ಮಾನ ಏನ್ ತೆಗೆದುಕೊಳ್ಳುತ್ತೆ ನೋಡೋಣ, ಅದಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ತೀವಿ ಅಂತ KH muniyappa ಹೇಳ್ತಾರೆ.
ಅವರು ಸಮಯಾವಕಾಶ ಕೇಳಿದಾರಂತೆ. ಯಾರಿಗಾರು ಬೇರೆಯವ್ರಿಗೆ ಕೊಟ್ರೆ ನಾವು ಕೆಲಸ ಮಾಡಲ್ಲ, ರಾಜೀನಾಮೆ ಕೊಡೋದಕ್ಕೆ ರೆಡಿ ಇದೀವಿ ಅನ್ನೋ ತರದ
ಓರಲ್ಲಿ ಸರ್, ಮೌಖಿಕವಾಗಿ ನಮ್ಗೆ ಆಗಿದೆ ಅನ್ನೋ ಖಚಿತತೆ ಅವ್ರಿಗೆ ಸಿಕ್ಕಂಗೆ ಕಾಣಿಸ್ತಾ ಇದೆ.
ಅದು ಅವ್ರನ್ನೇ ಅದು ಅವ್ ಅಲ್ಲ ಅವ
ಹಾಗಾಗಿ ಸ್ಪೀಕರ್ ಸಮಯ ಕೇಳಿದ್ದಾರೆ.
ರಮೇಶ್ ಕುಮಾರ್ ಅವರು ನಾವು ಎಲ್ಲ ಒಟ್ಟಿಗೆ ಇದ್ದೀವಿ, ಮಂತ್ರಿಗಳು ಇದ್ದೀವಿ, ನಾವೆಲ್ಲ ಒಟ್ಟಿಗೆ ಇದ್ದು ಈ ತೀರ್ಮಾನ ಆಗಿದೆ. ಅಭ್ಯರ್ಥಿ ಯಾರಾಗ್ಬೋದು, ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿ ಗೆಲ್ಲಿಸ್ತೀವಿ ಅನ್ನೋ ಮಾತನ್ನು ಮಾತಾಡಿದ್ದೀವಿ. ಅದರ ಮೇಲೆ ಅವ್ರು ಏನು ಹೇಳಿದಾರೆ ನನಗೆ ಗೊತ್ತಿಲ್ಲ. ನಾನು ಅಲ್ಲಿ ಮುಖ್ಯಮಂತ್ರಿಗಳ ಮತ್ತು ಪ್ರದೇಶ Congress ಸಮಿತಿ ಅಧ್ಯಕ್ಷರ ಸಮ್ಮುಖದಲ್ಲಿ ನಡೆದ ವಿಷಯವನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಇಷ್ಟಾದರೂ ಕೂಡ ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧವಾಗಿದ್ದೀವಿ. ಒಟ್ಟಾರೆ ನಾವು ಇಡೀ ರಾಜ್ಯದಲ್ಲಿ Congress ಅನ್ನ ಗೆಲ್ಲಿಸಬೇಕಾಗಿದೆ. ನಾವು ಒಟ್ಟಿಗೆ ಕೆಲಸ ಮಾಡ್ತೀವಿ.
ಬೆದರಿಸುವ ತಂತ್ರ ಏನಾದ್ರು ಆಗ್ತಾ ಇದೆಯಾ ಕೆಲವರಿಂದ?
ಎಲ್ಲ ಅವ್ರನ್ನೇ ಕೇಳಬೇಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.